Hi friends, welcome back to my Lachi recipe vlog. ಹೇಗಿದ್ದೀರ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರ ಅನ್ಕೊತೀನಿ. ನಾವು ಕೂಡ ಸೂಪರಾಗಿದ್ದೀವಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ರೈಲ್ವೆ ಸ್ಟೇಷನಿಂದಲೇ ವಿಡಿಯೋ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಟೈಟಲಲ್ಲಿ ನೋಡಿರ್ತೀರ, ಬೆಂಗಳೂರಿಂದ ಗುಬ್ಬಿಗೆ ಹೋಗ್ತಾ ಇದ್ದೀವಿ. ಗುಬ್ಬಿಗೆ ಏನಕ್ಕೆ ಅಂತ ಅಂದರೆ ಜಾತ್ರೆಗೆ ಹೇಳಿದ್ದಾರೆ ನನ್ನ ಹಸ್ಬೆಂಡ್ ಅವರ ಚಿಕ್ಕಮ್ಮವ್ರ ಮನೆ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಯಾವ ರೀತಿ ಇತ್ತು ಏನು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡಿ. ಹಾಗೆ ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಗುತ್ತೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ಬನ್ನಿ. ಓಕೆ ಫ್ರೆಂಡ್ಸ್, ಗುಬ್ಬಿಗೆ ಹೋಗ್ತಾಯಿದ್ದೀವಿ, ಟ್ರೈನಲ್ಲಿ ಹೋಗ್ತಾಯಿದ್ದೀವಿ. ನಾವು ಟ್ರೈನಲ್ಲಿ ಹೋಗಿದ್ದು ಸಿಕ್ಸ್ ಫಾರ್ಟಿ ಫೈವ್ಗೆ ಟ್ರೈನ್ ಇತ್ತು ಬೆಂಗಳೂರಿಂದ. ಸೊ ಆ ಟ್ರೈನಲ್ಲಿ ಹೊರಟ್ವಿ. ಹೋಗಿ ತಲುಪೋಷ್ಟಕ್ಕೆ ನೈನ್ ಓ ಕ್ಲಾಕ್ ಆಯಿತು ಗುಬ್ಬಿಗೆ. ಸೊ ಗುಬ್ಬಿಗೆ ನನ್ನ ಹಸ್ಬೆಂಡ್ ತಮ್ಮ ಬಂದಿದ್ದರು ಗಾಡಿ ತೊಗೊಂಡು. ಅಲ್ಲಿಂದ ಮನೆಗೆ ಹೋಗೋಷ್ಟೊತ್ತಿಗೆ ಒಂದು ತ್ರೀ ಫೋರ್ ಕಿಲೋಮೀಟ್ರ್ ಇದೆ, ಹಾಗಾಗಿ ಗಾಡಿ ತೊಗೊಂಬಂದಿದ್ರು, ಅದರಲ್ಲಿ ಹೋಗ್ತಾಯಿದ್ದೀವಿ. ನೈಟ್ ತುಂಬಾ ಲೇಟ್ ಆಗೋಯಿತು. ಹಾಗೆ ಎಲ್ಲೋ ಒಂದು ಸೈಡ್ ಬೇರೆ ಒಂದು ಹಾಲ್ಟ್ ಮಾಡಿಬಿಟ್ರು ಟ್ರೈನು, ಹಾಗಾಗಿ ಲೇಟ್ ಆಗೋಯಿತು. ಸೊ ಬಂದ್ವಿ ಆಲ್ಮೋಸ್ಟು. ನಾವು ತ್ರೀ ತರ್ಟಿಗೊಂದು ಟ್ರೈನ್ ಇತ್ತು, ಅದಕ್ಕೆ ಹೊರಡೋಣ ಅಂದ್ಕೊಂಡ್ವಿ. ಬಟ್ ಆ ಟ್ರೈನ್ ಅವತ್ತು ಕ್ಯಾನ್ಸಲ್ ಆಗಿದ್ದ ಕಾರಣ ಮತ್ತು ಆರು ಮುಕ್ಕಾಲು ಟ್ರೈನಿಗೆ ಹೊರಟಿದ್ದು. ಹಾಗೆ ಬಸ್ಸಿಗೆ ಹೋಗೋಣ ಅಂದ್ಕೊಂಡ್ರೆ ಬಸ್ಸಲ್ಲಿ ಸ್ವಲ್ಪ ರಿಸ್ಕು, ಮಕ್ಕಳನ್ನೆಲ್ಲ ಕರ್ಕೊಂಡು ಅಂದ್ಬಿಟ್ಟು ಟ್ರೈನಿಗೆ ಬಂದ್ವಿ. ಆ ಟ್ರೈನ್ ಮಿಸ್ ಆಗಿದ್ದಕ್ಕೆ ಬಿಡು ಬಸ್ಸಲ್ಲಿ ಹೋಗೋಣ ಅಂದ್ಕೊಂಡ್ವಿ. ಬಟ್ ಬಸ್ಸಲ್ಲಿ ರಿಸ್ಕ್ ಅಂದ್ಬಿಟ್ಟು ಮತ್ತೆ ಟ್ರೈನಲ್ಲೇ ಕರ್ಕೊಂಬಂದ್ವಿ. ವೆಯ್ಟ್ ಮಾಡಿ ಆರು ಮುಕ್ಕಾಲು ಟ್ರೈನ್ಗೆ ಬಂದ್ವಿ. ಸೊ ಬರ್ತಾನೆ ನೋಡಿದ್ನಲ್ಲ, ಒಂದು ದೇವಸ್ಥಾನದ ಒಂದು ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡೆ. ಅದೇ ದೇವಸ್ಥಾನಕ್ಕೆ ಜಾತ್ರೆ ಸಖತ್ತಾಗಿ ಮಾಡಿದರು. ದೇವಸ್ಥಾನಕ್ಕೆ ಲೈಟಿಂಗ್ಸ್ ಎಲ್ಲ ಸೂಪರಾಗಿಬಿಟ್ಟು ದೊಡ್ಡ ದೇವಸ್ಥಾನ ಚೆನ್ನಾಗಿತ್ತು. ಸೊ ರಂಗನಾಥ ಸ್ವಾಮಿ ದೇವಸ್ಥಾನ ಅಂತ. ಆ ದೇವಸ್ಥಾನಕ್ಕೆ ಆರತಿ, ನೈಟ್ ಆರತಿ ಇತ್ತು. ಅದು ಅದು ನೆಕ್ಸ್ಟ್ ಡೇ ನೆಕ್ಸ್ಟ್ ಡೇ ಅಲ್ಲ, ಹಿಂದಿನ ಡೇ ನೈಟು ಆರತಿ ಇತ್ತು. ನಾವು ಬಂದಿದ್ದು ಅದು ನಾಳೆ ನಾಳೆಗೆ. ಸೊ ಆವತ್ತಿನ ದಿವಸ ದೇ ಮನೆ ಹತ್ರ ಎಲ್ಲ ದೇವರು ಮೆರವಣಿಗೆ ಬರ್ತಿತ್ತು. ನಾವು ಕರೆಕ್ಟಾಗಿ ಹೋದ್ವಿ. ಇಲ್ಲಿ ಮನೆ ಹತ್ರನೂ ದೇವ್ರು ಬಂದಿತ್ತು. ಸೊ ಆ ಒಂದು ವೀಡಿಯೋನ ಮಾಡ್ಕೊಂಡಿದ್ದೆ, ಬಟ್ ಎಲ್ಲೋ ಮಿಸ್ ಆಗಿ ಡಿಲೀಟ್ ಆಗಿಬಿಟ್ಟಿದೆ. ಚೆನ್ನಾಗಿತ್ತು, ದೇವರೆಲ್ಲ ದೊಡ್ಡದಾಗಿ ಚೆನ್ನಾಗಿ ಅಲಂಕಾರ ಮಾಡಿದರು. ಸೊ ಮನೆ ಮನೆ ಹತ್ರನೂ ಬಂದು ಪೂಜೆ ಮಾಡಿಸ್ಕೊಂಡು ಹೋಗುತ್ತದು. ಕರೆಕ್ಟಾಗಿ ನಾವು ಬಂದ್ವಿ, ನೈನ್ ನೈನ್ ಓ ಕ್ಲಾಕ್ ಏನೋ ಆಗಿತ್ತು. ಆವಾಗ ದೇವರು ಸಹ ಅವ್ರ ಮನೆ ಹತ್ರ ಬಂದಿತ್ತು. ಬಟ್ ಚೆನ್ನಾಗಿತ್ತು, ವೀಡಿಯೋ ಎಲ್ಲ ಚೆನ್ನಾಗಿ ಮಾಡ್ಕೊಂಡಿದ್ದೆ, ಬಟ್ ಕ್ಲಿಪ್ಪಿಂಗ್ ಮಿಸ್ ಆಗಿಬಿಟ್ಟಿದೆ. ಸೊ ನೈಟ್ ಬಂದು ದೇವ್ರ ಹತ್ರ ನಾವು ಹೆಂಗೋ ಕರೆಕ್ಟಾಗಿ ಬಂದ್ವಿ. ಮಂಗಳಾರತಿ ಎಲ್ಲ ತೊಗೊಂಡು ಪೂಜೆ ಎಲ್ಲ ಮುಗಿಸಿ ಅಲ್ಲಿ ಹಾಗೆ ಊಟ ಮಾಡಿ ಮಲಗಿಬಿಟ್ವಿ. ನನಗೆ ವೀಡಿಯೋ ಮತ್ತೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಚಿನ್ಮಯು ಸಹ ಮಲಗಿಬಿಟ್ಟ. ನೈಟು ಮಳೆ ಬೇರೆ, ಸೊ ಈ ಥರ ಇತ್ತು. ಹಾಗೆ ಬೆಳಗ್ಗೆಯಿಂದ ಮತ್ತೆ ವೀಡಿಯೋನ ವೀಡಿಯೋನ ಕಂಟಿನ್ಯೂ ಮಾಡಿದ್ದೀನಿ. ಸೊ ಬೆಳಗ್ಗೆ ನೋಡ್ತಾ ಇರ್ಬೋದು ಅಮ್ಮು, ಹಾಗೆ ನನ್ನ ಹಸ್ಬೆಂಡ್ ತಂಗಿ ಮಕ್ಕಳು ಅವರು.
ಎಲ್ಲರೂ ಆಟ ಆಡ್ತಾಯಿದ್ರು ಮಕ್ಕಳು. ಈ ಕಡೆ ನಾವು ಎಲ್ಲರೂ ಸೇರಿಕೊಂಡು ಅಡುಗೆಗೆ ರೆಡಿ ಮಾಡ್ತಾಯಿದ್ವಿ. ಅಡುಗೆ ಬಂದು ಮಟನ್ ಊಟ ಆವತ್ತಿನ ದಿವಸ. ಸೊ ಮಟನ್ ಊಟಕ್ಕೆಲ್ಲ ರೆಡಿ ಮಾಡ್ತಾಯಿದ್ವಿ. ಬೆಳಗ್ಗೆನೇ ಟಿಫನ್ಗೆ ಬಿರಿಯಾನಿ ಸ್ಟಾರ್ಟ್ ಮಾಡಿದರು. ಬಿರಿಯಾನಿ ನಾನು ರೆಸಿಪಿನ ಸ್ವಲ್ಪ ಸ್ವಲ್ಪ ಹಾಗೆ ತೊಗೊಂಡಿದ್ದೀನಿ. ಒಂದು ಹದಿನೈದು ಕೆ ಜಿ ಮಟನ್ ಸಾಂಬಾರು ಯಾವ ರೀತಿ ಮಾಡೋದು ಅಂತ ಸಿಂಪಲಾಗಿ ಹೇಳ್ಬಿಡ್ತೀನಿ. ಹಾಗೆ ಬಿರಿಯಾನಿನ ನಾನು ಯಾವ ರೀತಿ ಮಾಡ್ತೀನೋ ಅದೇ ಥರ ಸೇಮ್ ಮಾಡಿದ್ದು. ಸೊ ಹಾಗೆ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತೀನಿ ಅಷ್ಟೇ, ಏನೇನು ಮಾಡಿದ್ವಿ ಅಂತ. ಸೊ ಫಸ್ಟಾಗಿ ನಮ್ಮ ಕಡೆ ಎಲ್ಲರೂ ಅಷ್ಟೇ ಏನಾನ ಒಂದು ಜಾಸ್ತಿ ಕ್ವಾಂಟಿಟೀಲಿ ಅಡುಗೆ ಮಾಡ್ತಾಯಿದ್ದೀವಿ ಅಂದರೆ ದೊಡ್ಡ ಒಲೆ ಇಡ್ತೀವಲ್ಲ, ಸೊ ಆ ಒಲೆಗೆ ಪೂಜೆ ಮಾಡಿ ಅಡುಗೆನ ಸ್ಟಾರ್ಟ್ ಮಾಡ್ತೀವಿ. ಸೊ ಎಲ್ಲ ಕಡೆ ಅದಕ್ಕೆ ಅಂದ್ಕೊತೀನಿ. ಸೊ ಈ ಥರ ಮಾಡೋದು. ಸೊ ಫಸ್ಟ್ ಪೂಜೆನ ಮಾಡ್ತಾಯಿದ್ದೀವಿ. ಇವರೇ ನನ್ನ ತಂಗಿ, ನನ್ನ ಹಸ್ಬೆಂಡ್ ಅವರ ತಂಗಿ. ಸೊ ಇಬ್ಬರು ಮನೆ ಇದೆ ಇಲ್ಲಿ. ನನ್ನ ಹಸ್ಬೆಂಡ್ ಅವರ ಚಿಕ್ಕಮ್ಮವ್ರ ಮನೆ, ಇಬ್ಬರು ಮನೆಯೂ ಇಲ್ಲೇ ಅಕ್ಕಪಕ್ಕ. ಸೊ ಇಬ್ಬರೂ ಹೇಳಿದ್ದಾರೆ, ಒಂದು ಸೈಡು ಅಡುಗೆ ಮಾಡ್ತಾಯಿದ್ದಾರೆ, ಇಬ್ಬರು ಸೇರಿ ಒಂದು ಕಡೆ ಅಡುಗೆ ಮಾಡ್ತಾಯಿದ್ದಾರೆ. ನೋಡ್ತಾ ಇರ್ಬೋದು, ಎಲ್ಲರೂ ಇದ್ದಾರೆ. ಎಲ್ಲರೂ ನನ್ನ ಹಸ್ಬೆಂಡ್ ಫ್ಯಾಮಿಲಿ. ಸೊ ಅವ್ರ ಕಡೆ ರಿಲೇಷನ್ಸು.
ಅವನು ಓಡೋಗ್ಬಿಡ್ತಾನ ದೂರ, ಅವನಿಗೆ ಗೊತ್ತಾಗ್ತದಲ್ಲ ಬೆಂಕಿ ಅಂತ ಗೊತ್ತಾಗ್ತದ ಅವ್ನಿಗೆ.
ಇವನಿಗೆ ಗೊತ್ತಾಗಲ್ಲ.
ಹ್ಮ್ ಇನ್ನೊಂದು.
ಇವನು ಸುಟ್ಟ ಅಂತ ಮುಟ್ಟಲ್ಲ.
ಪೂಜೆ ಎಲ್ಲ ಆಯಿತು. ಫಸ್ಟ್ ಬಿರಿಯಾನಿಗೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ಟಿಫನ್ಗೆ ಅಂದ್ಬಿಟ್ಟು ಬಿರಿಯಾನಿ ಮಾಡ್ತಾಯಿದ್ದೀವಿ. ಸೊ ಬಿರಿಯಾನಿಗೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ಬಿರಿಯಾನಿನ ನಾನೇ ನಾನು ಯಾವ ರೀತಿ ಮಾಡ್ತೀನೋ ಅದೇ ಸ್ಟೈಲ್ ಸ್ಟೈಲಲ್ಲೇ ಮಾಡಿದ್ದು, ಮಾಡಿ ಅಂತ ಹೇಳಿದ್ರು. ಹಾಗಾಗಿ ಎಲ್ಲನೂ ರೆಡಿ ಮಾಡಿ ಕೊಟ್ಟರು, ನಾನು ಮಾಡ್ತಾಯಿದ್ದೀನಿ. ನಾನು ಮತ್ತು ಮತ್ತು ನನ್ನ ಹಸ್ಬೆಂಡ್ ಅವ್ರ ಅಣ್ಣ ಇಲ್ವ, ಅವರ ಮಿಸ್ಸಸ್ಸೂ ಸೇರಿಕೊಂಡು ಮಾಡಿದ್ದು ಬಿರಿಯಾನಿನ. ಸೊ ಟೇಸ್ಟ್ ಮಾತ್ರ ಸೂಪರಾಗಿ ಬಂದಿತ್ತು. ನಾನು ರೆಸಿಪಿ ಎಲ್ಲ ವಿಡಿಯೋ ಮಾಡ್ಕೊಂಡಿದ್ದೆ, ಬಟ್ ಅಷ್ಟು ಫುಲ್ಲು ಅಪ್ಲೋಡ್ ಮಾಡಬೇಕಂದ್ರೆ ತುಂಬ ಲೆಂತಿ ಆಗೋಗುತ್ತೆ ವಿಡಿಯೋ. ಹಾಗಾಗಿ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತೀನಿ ಅಷ್ಟೇ. ಸೊ ಸೇಮ್ ನನ್ನ ವಿಡಿಯೋದಲ್ಲಿ ಏನು ನಾನು ಬಿರಿಯಾನಿ ರೆಸಿಪಿ ತೋರಿಸಿದ್ದೀನೋ ಸೇಮ್ ಅದೇ ಥರನೇ ಮಾಡಿದ್ದು. ಜಾಸ್ತಿ ಮಾಡಿದ್ವಿ ಅಷ್ಟೇ. ನಾಲ್ಕು ಕೆ ಜಿನೇನೋ ಎರಡು ಕೆ ಜಿ ಅಕ್ಕಿ, ಒಂದು ಎರಡು ಕೆ ಜಿ ಚಿಕನ್ ಹಾಕ್ಬಿಟ್ಟು ಮಾಡಿದ್ದಿದ್ದು. ಸೊ ಬಿರಿಯಾನಿನ ನಾಲ್ಕು ಕೆ ಜಿ ಥರ ಬಿರಿಯಾನಿ ಮಾಡಿದ್ವಿ. ಸೊ ಎಲ್ಲರಿಗೂ ಟಿಫನ್ಗೆ ಅಂದ್ಬಿಟ್ಟು ಸೊ ಬಿರಿಯಾನಿಗೆಲ್ಲ ರೆಡಿ ಮಾಡ್ತಾಯಿದ್ದೀವಿ. ಅಲ್ಲಿಂದ ಈ ಕಡೆ ಬಂದರೆ ಮತ್ತು ಕಾಳುಗೊಜ್ಜು ಮಾಡೋಕ್ಕೆ ಅಂದ್ಬಿಟ್ಟು ಆಲೂಗೆಡ್ಡೆ ಎಲ್ಲ ಹಚ್ತಾಯಿದ್ರು. ಸೊ ಎಲ್ಲನೂ ಪಟ ಪಟ ಅಂತ ರೆಡಿ ಮಾಡಿ ಕೊಟ್ಟರು. ಹಾಗೆ ಎಲ್ಲನೂ ಪಟ ಪಟ ಅಂತ ನಾವು ಅಡುಗೆನೂ ಸಹ ರೆಡಿ ಆಗೋಯಿತು. ಫಸ್ಟು ಮಾಡಿದ್ದು ಅಂದ್ರೇ ಬಿರಿಯಾನಿ. ಸೊ ನೋಡ್ತಾ ಇರ್ಬೋದು, ಬಿರಿಯಾನಿಗೆ ಅಕ್ಕಿ ಎಲ್ಲ ಹಾಕ್ಬಿಟ್ಟು ನೀಟಾಗಿ ಎಲ್ಲ ಒಂದ್ಸಲ ಮಿಕ್ಸ್ ಮಾಡಿ ನಂತರ ಬಿಸಿ ನೀರನ್ನ ಕಾಯಿಸಿಟ್ಕೊಂಡಿದ್ವಿ. ಸೊ ಆ ಬಿಸಿ ನೀರನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬಿಟ್ಟು ನಂತರ ನಾವು ಬಾಳೆ ಎಲೆ ಮುಚ್ಚಿ ಒಂದು ಹತ್ತು ನಿಮಿಷ ದಮ್ ಕಟ್ಟಿದ್ದು ಅಷ್ಟೇ. ಬಿಸಿ ನೀರು ಇದು ಬಿರಿಯಾನಿ ಸಹ ರೆಡಿ ಆಗೋಗುತ್ತೆ. ಸೊ ಬಿರಿಯಾನಿ ರೆಡಿ ಮಾಡೋಕ್ಕೆ ದಮ್ ಕಟ್ಬಿಟ್ಟು ಇಟ್ಟು ನಂತರ ಮಟನ್ ಸಾರಿಗೆ ಇಟ್ಬಿಟ್ವಿ. ಸೊ ಮಟನ್ ಬೇಯೋದು ಲೇಟ್ ಆಗುತ್ತಲ್ಲ, ಹಾಗಾಗಿ ಮಟನ್ ಸಾರಿಗೆ ಇಟ್ಬಿಡೋಣ, ಆಮೇಲೆ ನೆಕ್ಸ್ಟ್ ಫ್ರೈ ಮತ್ತು ಕಾಳುಗೊಜ್ಜೆಲ್ಲ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಆ ರೀತಿ ಪ್ಲ್ಯಾನ್ ಮಾಡಿದ್ವಿ. ನಾನು ಮಟನ್ ಸಾರು ಮಾಡಲಿಲ್ಲ. ಸೊ ನನ್ನ ಹಸ್ಬೆಂಡ್ ಅವ್ರ ತಂಗಿ ಇಲ್ವ, ಅವರ ಅತ್ತೆಯರ ಮಟನ್ ಸಾರು ಮಾಡಿದ್ದು. ಸೊ ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿ ಬಂದಿತ್ತು. ಸೊ ಯಾವ ರೀತಿ ಮಾಡಿದ್ರು ಅಂತ ಒಂದು ಕ್ವಿಕ್ಕಾಗಿ ಸಿಂಪಲಾಗಿ ತೋರಿಸ್ಬಿಡ್ತೀನಿ, ತುಂಬಾ ಲೇಟಾಗಿ ಹೋಗುತ್ತೆ ವೀಡಿಯೋ ನಿಧಾನಕ್ಕೆ ತೋರಿಸಿದ್ರೆ. ಸೊ ಹಾಗಾಗಿ ಒಂದು ಹದಿನೈದು ಕೆ ಜಿ ಮಟನ್ ಸಾಂಬಾರು ಮಾಡ್ತಾಯಿರೋದು. ಮಟನ್ ಸಾರಿಗೆ ಹೇಗೆ ಮಸಾಲೆ ಹಾಕ್ಬಿಟ್ಟು ಮಾಡಿದ್ರು ಅಂತ ಕ್ವಿಕ್ಕಾಗಿ ಹೇಳ್ಬಿಡ್ತೀನಿ. ಸೊ ಹದಿನೈದು ಕೆ ಜಿ ಮಟನ್ ಸಾರು ಅಂತ ಹೇಳಿದ್ನಲ್ಲ, ಹದಿನೈದು ಕೆ ಜಿ ಮಟನ್ ಸಾರಿಗೆ ಎಷ್ಟು ಹಾಕಿದ್ರು ಅಂತ ಎಲ್ಲ ನಾನು ಅಷ್ಟಾಗಿ ಹೇಳೋಕ್ಕಾಗಲ್ಲ. ಸೊ ಏನೇನು ಹಾಕಿದ್ರು ಅಂತ ಕ್ವಿಕ್ಕಾಗಿ ಹೇಳ್ಬಿಡ್ತೀನಿ. ಫಸ್ಟು ಆಯಿಲ್ ಹಾಕಿ ನಂತರ ಈರುಳ್ಳಿ ಪೇಸ್ಟು, ಬೆಳ್ಳುಳ್ಳಿ ಪೇಸ್ಟು, ಶುಂಠಿ ಪೇಸ್ಟು, ಕೊತ್ತಂಬರಿ ಪೇಸ್ಟು, ಪುದೀನ ಪೇಸ್ಟು ಇಷ್ಟು ಹಾಕಿ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿದ್ರು. ನಂತರ ಸ್ವಲ್ಪ ಸಬ್ಸಿಗೆ ಸೊಪ್ಪನ್ನ ಹಚ್ಚಾಕಿದ್ರು. ಮಟನ್ ಸಾರಿಗೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ಸಬ್ಸಿಗೆ ಸೊಪ್ಪನ್ನ ಹಚ್ಚಾಕಿದ್ರು. ನಂತರ ಅರಿಶಿನ ಪುಡಿ ಹಾಕಿ ಮಟನ್ನ ಅದರೊಳಗೆ ಹಾಕ್ಬಿಟ್ಟು ಚೆನ್ನಾಗಿ ಬಾಯ್ಲ್ ಮಾಡಬೇಕು. ಸೊ ಏನಂದರೆ ಆ ಪಾತ್ರೆಗೆ ಹಾಕಲಿಲ್ಲ ಅಂದ್ಬಿಟ್ಟು ದೊಡ್ಡ ಪಾತ್ರೆಗೆ ಮತ್ತೆ ಬಗ್ಸ್ಬಿಟ್ಟು ಇಡ್ತಾ ಇದ್ದಾರೆ. ಯಾಕಂದರೆ ಅದು ಸ್ವಲ್ಪ ಚಿಕ್ಕದು ಅನಿಸ್ತು, ಕೈ ಆಡ್ಸೋಕ್ಕೆಲ್ಲ ಆಗಲ್ಲ ಅಂದ್ಬಿಟ್ಟು ದೊಡ್ಡ ಪಾತ್ರೆಗೆ ಬಗ್ಸ್ಬಿಟ್ಟು ಹಾಕಿಟ್ರು. ನಂತರ ಉಪ್ಪು ಹಾಕ್ತಾಯಿದ್ದಾರೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಹಾಫ್ ಬಾಯ್ಲ್ ಮಾಡ್ಕೊಬೇಕು. ಮಟನೆಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ಗೆಲ್ಲ ಚೆನ್ನಾಗಿ ಹಿಡಿಬೇಕು. ಸೊ ಉಪ್ಪು ಹಾಕ್ಬಿಟ್ಟು ನಂತರ ಚೆನ್ನಾಗಿ ಕೈ ಆಡಿಸ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸು ಮಟನ್ ಸಾರು ಮಾತ್ರ ಸೂಪರಾಗಿ ಬಂದಿತ್ತು. ನಾವೇನನ್ನ ಮನೇಲಿ ಮಟನ್ ಸಾರು ಮಾಡಬೇಕು ಅಂದರೆ ಸೊ ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಪುದೀನ, ಶುಂಠಿ, ಚಕ್ಕೆ, ಲವಂಗ ಎಲ್ಲನೂ ಫ್ರೈ ಮಾಡಿಕೊಂಡು ನಂತರ ರುಬ್ಬಿಟ್ಟು ಮಾಡ್ತೀವಿ. ಸೊ ಆದರೆ ಜಾಸ್ತಿ ಜಾಸ್ತಿ ಮಾಡಬೇಕು ಅಂದ್ರೆ ಆ ಥರ ಮಾಡೋಕ್ಕಾಗಲ್ಲ. ಈರುಳ್ಳಿನೇ ಸಪ್ರೇಟಾಗಿ ರುಬ್ಕೊಂಡು, ಶುಂಠಿನೇ ಸಪ್ರೇಟಾಗಿ ರುಬ್ಕೊಂಡು, ಎಲ್ಲನೂ ಸಪ್ರೇಟ್ ಸಪ್ರೇಟಾಗಿ ರುಬ್ಕೊಂಡು ಒಂದೊಂದಾಗಿಯೇ ಎಣ್ಣೆ ಒಳಕ್ಕೆ ರುಬ್ಬಿರೋಂಥ ಮಸಾಲೆ ಹಾಕ್ಬಿಟ್ಟು ಫ್ರೈ ಮಾಡಿಕೊಂಡು ನಂತರ ಮಟನ್ನ ಹಾಕಿ ಈ ಥರ ಮಾಡೋದ್ರಿಂದ ಟೇಸ್ಟನ್ನು ಸಹ ಸೂಪರಾಗಿ ಬರುತ್ತೆ. ಮನೇಲಿ ಯಾವ ರೀತಿ ನಾವು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಕರ್ಕೊಂಡು ಮಾಡ್ತೀವೋ ಅದಕ್ಕಿಂತ ಇನ್ನೂ ಚೆನ್ನಾಗಿ ಟೇಸ್ಟ್ ಬರುತ್ತೆ ಅಂತ ಹೇಳ್ಬೋದು. ಸೊ ಇಷ್ಟು ಆಯಿತು. ನೋಡ್ತಾ ಇರ್ಬೋದು ಮಟನೆಲ್ಲ ಚೆನ್ನಾಗಿ ಒಂಥರ ನೀರು ಬಿಟ್ಬಿಟ್ಟು ಅದೆಲ್ಲ ಎಷ್ಟು ಚೆನ್ನಾಗಿ ಆಗ್ತಾಯಿದೆ ಅಂತ ಹರಡ್ತಾ ಇದೆ ಮಟನೆಲ್ಲ. ಸೊ ಈ ಥರ ಆಗಬೇಕು ಚೆನ್ನಾಗಿ, ಅದರಲ್ಲೇ ಒಂದು ಅರ್ಧ ಬೆಂದೋಗಬೇಕು ಅಂಥವರೆಗೂ ಇದೇ ಥರ ಬೇಯಿಸಬೇಕು ಎಣ್ಣೆಯಲ್ಲಿ. ಮತ್ತು ಆ ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನು ಹಾಕಿರ್ತೀವೋ ಅದರೊಳಗೆ ಇದೇ ಥರ ಚೆನ್ನಾಗಿ ಬೇಯಿಸಬೇಕು. ನಂತರ ಅಚ್ಚ ಖಾರದ ಪುಡಿನ ಹಾಕ್ತಾಯಿದ್ದಾರೆ. ಖಾರಕ್ಕೆ ಇಲ್ಲಿ ಏಕೆ ಅಂದರೆ ನಾವಾದರೆ ಮನೆಯಲ್ಲಿ ರುಬ್ಕೊತೀವಿ ಖಾರ ಪುಡಿ ಧನಿಯಾ ಪುಡಿ ಅಂತ. ಸೊ ಇಲ್ಲಿ ಅದು ಹಾಗೆ ಹಾಕ್ತಾಯಿದ್ದಾರೆ ಖಾರ ಪುಡಿನ ಎಲ್ಲ. ಅದೇ ನೋಡಿ ನೋಡ್ತಾ ಇರ್ಬೋದು ಖಾರ ಪುಡಿನ ಅದು ಎಷ್ಟೆಷ್ಟು ಕ್ವಾಂಟಿಟಿ ಹಾಕ್ತಾರೆ ಅಂತ ನಾನು ಹೇಳೋಕ್ಕಾಗಲ್ಲ. ಸೊ ಅವ್ರು ಹಾಕಿದ್ದಲ್ವ, ಸೊ ಹಾಗಾಗಿ ನಾನು ಏನೇನು ಹಾಕಿದ್ರು ಅಂತ ಹೇಳ್ತೀನಿ ಅಷ್ಟೇ. ಸೊ ನಿಮಗೂ ಯೂಸ್ ಆಗುತ್ತೇನೋ ಅಂತ ಒಂದು ಇಷ್ಟಿಷ್ಟು ಮಾಡೋವಾಗ. ಸೊ ನೋಡಿ ಖಾರ ಪುಡಿನ ಹಾಕಿದ್ರು ಫಸ್ಟು. ಖಾರ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದಾರೆ. ಆ ಮಟನ್ಗೆಲ್ಲ ಖಾರ ಹಿಡಿಬೇಕಲ್ವ. ಸೊ ಹಾಗಾಗಿ ನನಗೆ ಸ್ವಲ್ಪ ವಿಡಿಯೋ ಮಾಡೋವಾಗ ಅದು ಏನಾಗಿದೆ, ಆ ಹೊಗೆದು ಜಾಸ್ತಿ ಬರ್ತಿತ್ತು ವಿಡಿಯೋಗೆ, ಅಷ್ಟಾಗಿ ನೀಟಾಗಿ ಕಾಣಿಸ್ತಾ ಇಲ್ಲ. ಸೊ ಮಟನ್ಗೆ ಖಾರದ ಪುಡಿ ಎಲ್ಲ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಪ್ಲೇಟ್ನ ಮುಚ್ಚಿ ಬಿಟ್ಟಿದ್ದಾರೆ. ಸೊ ಈ ಕಡೆ ನೋಡ್ತಾ ಇದ್ದರೆ ಬಿರಿಯಾನಿ ಮಾಡಿದ್ವಲ್ಲ ಅದು ಆಗಿದೆ. ಅದನ್ನು ತೆಗೆದಿಟ್ಟು ನಂತರ ಮಟನ್ ಸಾಂಬಾರಿಗೆ ಹಾಕೋಕ್ಕೆ ಅಂದ್ಬಿಟ್ಟು ಬಿಸಿ ನೀರನ್ನ ಇಡ್ತಾ ಇದ್ದಾರೆ. ಸೊ ಲಾಸ್ಟಿಗೆ ಮಟನ್ ಸಾರಿಗೆ ನೀರು ಹಾಕಬೇಕಲ್ಲ, ಅದು ತಣ್ಣೀರು ಹಾಕಲ್ಲ, ಬಿಸಿನೀರನ್ನ ಹಾಕೋಣ ಅಂದ್ಬಿಟ್ಟು ಬಿಸಿನೀರನ್ನ ಇಡ್ತಾ ಇದ್ದಾರೆ. ಸೊ ನೋಡಿ, ಪ್ಲೇಟೆಲ್ಲ ಮುಚ್ಚಿದ ಮೇಲೆ ಆ ನೀರೆಲ್ಲ ಮಟನೆಲ್ಲ ಏನಿರುತ್ತೆ, ಮಟನಲ್ಲಿ ನೀರೇನಿರುತ್ತೋ ಅದೆಲ್ಲ ಎಷ್ಟು ಚೆನ್ನಾಗಿ ನೀರು ಬಿಟ್ಟಿದೆ. ಸೊ ನೋಡ್ತಾ ಇರ್ಬೋದು ಮಟನೆಲ್ಲ ಎಷ್ಟು ಚೆನ್ನಾಗಿ ಬಾಯ್ಲ್ ಆಗ್ತಾಯಿದೆ. ಸೊ ಆ ಕಡೆಯಿಂದ ಬಂದರೆ ಇಲ್ಲಿ ಬಿರಿಯಾನಿನೂ ಸಹ ರೆಡಿಯಾಗಿತ್ತು. ಎಲ್ಲರೂ ಮಕ್ಕಳೆಲ್ಲ ಹೊಟ್ಟೆ ಹಸ್ಕೊಂಡಿದ್ರು. ಸೊ ಟೈಮ್ ಬಂದು ನೈನ್ ತರ್ಟಿನೇನೋ ಆಗಿತ್ತು. ಸೊ ನೈನ್ ತರ್ಟಿ ನೈನ್ ಒಂಬತ್ತು ಮುಕ್ಕಾಲೇನೋ ಆಗೋಗಿತ್ತು. ಸೊ ಹಾಗಾಗಿ ಬಿರಿಯಾನಿನೂ ರೆಡಿ ಆಗಿದೆ ನೋಡಿ, ಎಷ್ಟು ಚೆನ್ನಾಗಾಗಿತ್ತು ಗೊತ್ತಾ ಬಿರಿಯಾನಿ, ಟೇಸ್ಟ್ ಮಾತ್ರ ಸೂಪರಾಗಿ ಬಂದಿತ್ತು. ಸೊ ನೋಡಿ, ಒಂದು ಸ್ವಲ್ಪನೂ ಮೆತ್ತಗಾಗಲಿಲ್ಲಂಗೆ ಉದುರು ಉದ್ರಾಗಿ ಬಂದಿತ್ತು. ಒಂದು ನಾಲ್ಕು ಕೆ ಜಿ ಐದು ಕೆ ಜಿ ಬಿರಿಯಾನಿ, ಐದು ಕೆ ಜಿ ಆಗಷ್ಟು ಬಿರಿಯಾನಿ ಮಾಡಿದ್ದು. ಸೊ ನೋಡಿ ಎಷ್ಟು ಚೆನ್ನಾಗಿ ಒಂದೇ ಅದು ಒಂದು ಸ್ವಲ್ಪನೂ ಅಡೆ ಏನು ತಳ ಹತ್ತ ಹತ್ತಿರಲಿಲ್ಲ, ಅಷ್ಟು ಚೆನ್ನಾಗಿ ದಮ್ ಕಟ್ಟಿ ಅಷ್ಟು ಚೆನ್ನಾಗಿ ಬಂದಿತ್ತು. ಸೊ ಟೇಸ್ಟು ಅಷ್ಟೇ, ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಮಕ್ಕಳು ತಿನ್ನೋ ಅಷ್ಟು ಥರನೂ ಅಷ್ಟೇ, ಫುಲ್ಲು ಖಾರನೂ ಆಗಿರಲಿಲ್ಲ, ಈ ಕಡೆ ಅತಿ ಕಮ್ಮಿನೂ ಆಗಿರಲಿಲ್ಲ, ಅಷ್ಟು ಚೆನ್ನಾಗಿ ಸೂಪರಾಗಿ ಬಂದಿತ್ತು. ಸೊ ಬಿರಿಯಾನಿ ನೋಡಿ ಎಷ್ಟು ಚೆನ್ನಾಗಿದೆ, ಉದುರು ಉದುರಾಗಿ ಚೆನ್ನಾಗಿ ಬಂದಿತ್ತು. ಸೊ ಬಿರಿಯಾನಿ ಎಲ್ಲ ತೊಗೊಂಡೋಗಿ ಮಕ್ಕಳಿಗೆ ಟಿಫನ್ಗೆ ಹಾಕಿ ಕೊಟ್ಟರು. ಸೊ ಟಿಫನ್ ಮುಗಿಸೋರು ಟಿಫನ್ ಮಾಡಿಕೊಂಡ್ರು. ಈ ಕಡೆ ಮಟನ್ ಸಾಂಬಾರಿಗೆ ಫಸ್ಟು ಮಟನ್ ಸಾರನ್ನ ನೀರನ್ನ ಕಟ್ಬಿಟ್ಟು ಅದನ್ನು ಮಾಡೋಕ್ಕಿಕ್ಕಿ ನಾವು ಆಮೇಲೆ ಟಿಫನ್ಗೆ ಹೋಗೋಣ ಅಂದ್ಬಿಟ್ಟು. ಸೊ ಫಸ್ಟು ನೋಡಿ ಖಾರ ಪುಡಿ ಎಲ್ಲ ಹಾಕಿ ಪ್ಲೇಟ್ನ ಮುಚ್ಚಿ ನೀರೆಲ್ಲ ಚೆನ್ನಾಗಿ ಬಿಟ್ಟಿತ್ತಲ್ಲ. ಸೊ ನೋಡಿ ಆಮೇಲೆ ನಂತರ ಅದೆಲ್ಲ ಖಾರ ಒಂದು ಹತ್ತು ನಿಮಿಷ ಆಗಿತ್ತು ಖಾರ ಪುಡಿ ಎಲ್ಲ ಹಾಕಿ, ನಂತರ ಧನಿಯಾ ಪುಡಿನ ಹಾಕಿ ಮಿಕ್ಸ್ ಮಾಡ್ತಾಯಿದ್ದಾರೆ. ಸೊ ಧನಿಯಾ ಪುಡಿನೂ ಹಾಕಿ ಅದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಸಹ ಒಂದು ಹತ್ತು ನಿಮಿಷ ಆದಮೇಲೆ ನಂತರ ಬಿಸಿ ನೀರನ್ನ ಕಾಯೋಕ್ಕೆ ಇಟ್ಟಿದ್ವಲ್ಲ, ಸೊ ಆ ಬಿಸಿ ನೀರನ್ನ ಸಾ ಮಟನ್ ಒಳಗೆ ಉಯ್ತಾ ಇದ್ದೀವಿ. ಒಂದೇ ಸಲ ನೀರನ್ನ ಕಟ್ಟಬೇಕು ಅಂತಾರೆ ಸಾಂಬಾರಿಗೆ. ಯಾವತ್ತೇ ಆಗಲಿ ಯಾವಾಗಲೂ ಪದೇ ಪದೇ ನೀರು ಹಾಕೋದು, ಈ ಥರ ನೀರು ಕಮ್ಮಿ ಆಗ್ತಾಯಿದೆ ಕಮ್ಮಿ ಆಗ್ತಾಯಿದೆ ಮಟನ್ ಬೇಯ್ತಾಯಿಲ್ಲ ಅಂದ್ಕೊಂಡು ನೀರು ಹಾಕ್ಕೊಂಡು ಹಾಕ್ಕೊಂಡು ಮಾಡ್ತಾಯಿದ್ರೆ ಸೊ ಮಟನ್ಗೂ ಉಪ್ಪು ಖಾರ ಏನೂ ಹಿಡಿಯಲ್ಲ. ಹಾಗಾಗಿ ಒಂದೇ ಹದವಾಗಿ ನೋಡಿಕೊಂಡು ಒಂದೇ ಸಲ ನೀರು ಕಟ್ಟಬೇಕು ಮಟನ್ ಸಾರಿಗೆ ಮಾತ್ರ. ಅದಕ್ಕೆ ಹೇಳೋದು ಒಂದು ಹಾಫ್ ಬಾಯ್ಲ್ ಆಗಬೇಕು ಮಟನ್ನು, ಒಂದು ಅರ್ಧ ಭಾಗ ಬೆಂದ ಮೇಲೇ ನೀರನ್ನ ಹಾಕ್ಬಿಟ್ಟು ಮಳ್ಳಿಸ್ಬೇಕು, ಚೆನ್ನಾಗಿ ಸಾಂಬಾರನ್ನ ಕಟ್ಟಬೇಕು, ಈ ರೀತಿ ಮಾಡಬೇಕು. ಸೊ ಇಲ್ಲೂ ಅಷ್ಟೇ ಒಂದು ಅರ್ಧ ಭಾಗ ಆಗಲೇ ಬೆಂದಿತ್ತು, ಆವಾಗ ನೀರನ್ನ ಹಾಕ್ಬಿಟ್ಟು ಇವಾಗ ಪ್ಲೇಟ್ನ ಮುಚ್ಚಿ ಅದನ್ನು ಮಳ್ಳಕ್ಕೆ ಇಡ್ತಾಯಿದ್ದೀವಿ. ಒಂದು ನೋಡ್ಕೊಬೇಕು ಸಾಂಬಾರು ಯಾವ ಹದಕ್ಕಿದೆ ಅಂತ. ಸೊ ಕರೆಕ್ಟಾಗಿದೆ ಅಂದ್ಬಿಟ್ಟು ಉಪ್ಪು ಖಾರ ಎಲ್ಲನೂ ಕರೆಕ್ಟಾಗಿದೆ ಅಂತ ಸೊ ಪ್ಲೇಟ್ನ ಮುಚ್ಚಿ ಅದನ್ನೊಂದು ಫ್ಲೇಮಲ್ಲಿ ಕರೆಕ್ಟಾಗಿ ಇಟ್ಬಿಟ್ರೆ ಸೊ ಅದು ಆರಾಮಾಗಿ ಬೆಂದ್ಕೊಳುತ್ತೆ. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಿದೆ ಮಟನ್ ಸಾರು ಅಂದ್ಬಿಟ್ಟು. ಸೊ ಇನ್ನೂ ಅದಕ್ಕೆ ಏನೇನು ಆ್ಯಡ್ ಮಾಡಿಲ್ಲ ಅಂದರೆ ಟೊಮೆಟೊ ಪೇಸ್ಟ್ ಆ್ಯಡ್ ಮಾಡಿಲ್ಲ. ನಂತರ ಕಾಯಿ, ಕಾಯಿಗೇ ಚಕ್ಕೆ, ಲವಂಗ, ಗಸಗಸೆ ಇಷ್ಟು ಹಾಕ್ಕೊಂಡು, ಕಡಲೆ ಇಷ್ಟು ಹಾಕ್ಕೊಂಡು ರುಬ್ಕೊಂಡಿದ್ದಾರೆ. ಸೊ ಅದಿನ್ನೂ ಆ್ಯಡ್ ಮಾಡಿಲ್ಲ. ಕಾಯಿನ ಬೇಗ ಆ್ಯಡ್ ಮಾಡಿಬಿಟ್ರೆ ಅದೇನಾಗುತ್ತೆ, ಮಟನ್ ಬೇಯಲ್ಲ, ಸಾಂಬಾರು ಗಟ್ಟಿಯಾಗೋಗುತ್ತೆ ಕಾಯಿನ ಹಾಕಿದಾಗ. ಸೊ ಹಾಗಾಗಿ ಮ ಯಾವತ್ತೇ ಆಗಲಿ ಮಟನ್ ಸಾರಿಗೆ ಕಾಯಿನ ಲಾಸ್ಟಿಗೆ ಹಾಕಬೇಕು. ಮಟನ್ ಸಾರಿಗೆ, ಚಿಕನ್ ಸಾರಿಗೆಲ್ಲ ಅಷ್ಟೇ, ಲಾಸ್ಟಿಗೆ ಕಾಯಿನ ಆ್ಯಡ್ ಮಾಡಬೇಕು. ಸೊ ಟೊಮೊಟೊ ಏನಕ್ಕೆ ಆ್ಯಡ್ ಮಾಡಿಲ್ಲ ಅಂದರೆ ಟೊಮೊಟೊ ಹುಳಿ ಅಲ್ವಾ, ಸೊ ಅದನ್ನು ಬೇಗ ಹಾಕ್ಬಿಟ್ರೆ ಮಟನ್ ಬೇಗ ಬೇಯಲ್ಲ ಅಂದ್ಬಿಟ್ಟು ಟೊಮೊಟೊ ಪೇಸ್ಟು ಅಷ್ಟೇ ಲಾಸ್ಟಿಗೆ ಹಾಕೋದು. ಸೊ ನೀರೆಲ್ಲ ಕಟ್ಟಿ ಮಟನ್ ಸಾರನ್ನು ಮುಚ್ಚಿ ಇಟ್ಟಿದ್ದೀವಿ. ಸೊ ಈ ಕಡೆ ಬಂದರೆ ಹೆಸ್ರು ಕಾಳನ್ನ ಬೇಯೋಕೆ ಇಟ್ಟಿದ್ದಾರೆ. ಏನಕ್ಕೆ ಅಂದರೆ ಅದೇ ಕಾಳು ಗೊಜ್ಜು ಮಾಡೋಕ್ಕೆ, urgari ಅಂತೀವಲ್ಲ, ಸೊ ಅದನ್ನು ಮಾಡೋಕ್ಕೆ ಬೇ ಕಾಳನ್ನ ಬೇಯಕ್ಕಿಟ್ಟಿದ್ದಾರೆ, ಹೆಸ್ರು ಕಾಳನ್ನ. ಸೊ ಮಟನ್ ಸಾಂಬಾರು ಅಷ್ಟೇ, ಒಂದು ಅದಕ್ಕೆ ನೀರನ್ನ ಕಟ್ಟಿ ಪ್ಲೇಟ್ನ ಮುಚ್ಚಿದ್ದಾಯಿತು. ಸೊ ಆ ಕಡೆ ಇಲ್ಲಿ ನೋಡೋಣ ಅಂತ ಬಂದೆ, ಟಿಫನ್ ಮಾಡ್ತಾಯಿದ್ದಾರೆ ಅಂತ ಯಾರು ಟಿಫನ್ ಮಾಡ್ತಾಯಿದ್ರು.
ತಿಂತವ್ರಾ? ಚೆನ್ನಾಗಾಗದ?
ಫೈನ್ ಆಗಿದೆ.
ಹಾ, ಹೌದಾ?
ಏನಪ್ಪ ಚೀಚಿನಾ?
ತಿಂತವನಾ?
ತಿನ್ನಿಸ್ಬೇಕು, ಅವನೆಲ್ಲಿ ತಿಂತಾನೆ?
ಚೆನ್ನಾಗಾಗೈತ ರೀ?
ಹ್ಮ್.
ಚೆನ್ನಾಗಾಗದ ಮಗ್ನೆ? ಸೂಪರ ಮಗ್ನೆ? ಐ
ಎಲ್ಲಕ್ಕೂ ಅಂತಾನೆ.
ಅಪ್ಪ ಚೆನ್ನಾಗಾಗತ್ತಪ್ಪ ಬಿರಿಯಾನಿ ಸೂಪರಾ?
ಓಕೆ ಫ್ರೆಂಡ್ಸ್, ಟಿಫನ್ ಎಲ್ಲ ಮಾಡ್ತಾಯಿದ್ದಾರೆ ಈ ಕಡೆ. ಒಂದು ಮನೆ ಸೈ ಆ ಕಡೆ ಅಡುಗೆ ಮಾಡ್ತಾಯಿದ್ದಾರೆ ಅಂದರೆ ಈ ಕಡೆ ಒಂದು ಮನೆಯಲ್ಲಿ ಸೊ ಊಟಕ್ಕೆ ಇಟ್ಟಿದ್ದಾರೆ. ಟಿಫನ್ ಎಲ್ಲ ಆಲ್ಮೋಸ್ಟು ಎಲ್ಲರೂ ಮಾಡ್ತಾಯಿದ್ದಾರೆ, ನಾವಿನ್ನೂ ಮಾಡಿಲ್ಲ. ಸೊ ನಾವು ಅದೇ ಅಲ್ಲಿ ಮಟನ್ ಸಾರಿಗೆ ಕಟ್ಟಕ್ಕೆ ಇಟ್ಟಿದ್ದೀವಿ ಅನ್ನಲ್ಲ, ಅದು ಫುಲ್ ಫಿನಿಶ್ ಮಾಡಿಕೊಂಡು ಆಮೇಲೆ ಟಿಫನ್ಗೆ ಬರೋಣ ಅಂದ್ಬಿಟ್ಟು ಅಂದ್ಕೊಂಡಿದ್ದೀನಿ. ಸೊ ಇಲ್ಲಿ ಏನು ಮಾಡ್ತಾಯಿದ್ರು ಅಂತ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಬಂದೆ. ಹುಡುಗರಿಗೆಲ್ಲ ಊಟ ಇಕ್ಕೊಟ್ಟಿದ್ದಾರೆ. ಬಿರಿಯಾನಿ ಎಲ್ಲ ಚೆನ್ನಾಗಿದೆಯಾ ಮಗನೇ ಅಂತ ಕೇಳ್ತಿದ್ರು. ಹ್ಞೂ ಅಂತ ಇದ್ರು ಹುಡುಗರು. ಸೊ ಚೆನ್ನಾಗಿ ಬಂದಿತ್ತು ಅಂತ ಅಣ್ಣವರು ಹೇಳಿದ್ರು. ಹಾಗೆ ನನ್ನ ಹಸ್ಬೆಂಡ್ನು ಕೇಳಿದೆ, ಚೆನ್ನಾಗಿದೆ ಅಂತ ಹೇಳಿದ್ರು. ಸೊ ಅಲ್ಲಿಂದ ಈ ಕಡೆ ಬರೋವಾಗ ವಿಡಿಯೋ ಮಾಡಿಕೊಂಡು ಅಕ್ಕ, ಇವರು ನನ್ನ ಹಸ್ಬೆಂಡ್ ಅವರ ಅಕ್ಕ. ಸೊ ಕೋಳಿ ಹಚ್ತಾಯಿದ್ರು. ಏನಕ್ಕೆ ಅಂದರೆ ಸಣ್ಣಗೆ ಹಚ್ತಾಯಿದ್ರು, ಉರ್ಗರಿಗೆ ಬೇಕು ಅಂದ್ಬಿಟ್ಟು. ಸೊ ಹಾಗೆ ವಿಡಿಯೋ ಮಾಡ್ಕೊತಾಯಿದ್ರು, ನಗ್ತಾಯಿದ್ರು. ಹಾಗೆ ಇವ ಅಣ್ಣ ನನ್ನ ಹಸ್ಬೆಂಡ್ ಅವರ ತಮ್ಮ. ಸೊ ಇವರು ನಗ್ತಾಯಿದ್ರು, ಪಾಪ ಮಳೆಯಲ್ಲಿ ನಡ್ಕೊಂಡು ಬರ್ತಾ ಇದೆ ತಾಳಿ ಸನ್ಮಾನ ಮಾಡ್ತೀನಿ ಅಂತ ಹೇಳ್ತಾಯಿದ್ರು, ನಗಿಸ್ತಾಯಿದ್ರು.
ಆಗೋ
ಸೊ ಏನೋ ಒಂಥರ ಖುಷಿ, ಜೋಕ್ಸ್ ಮಾಡಿಕೊಂಡು ಹಳ್ಳಿ ಕಡೆ ಒಂಥರ ನೋಡೋಕ್ಕೆ ಒಂಥರ ಚಂದ. ಸೊ ಅವರ ಮಾತುಕತೆ ಆಗಿರ್ಬೋದು, ಜೋಕ್ಸ್ ನೋಡ್ತಾ ಒಂದು ನೇಚರು ಹಳ್ಳಿ ಸೈಡು ಈ ಥರ ಎಲ್ಲ ನೋಡ್ತಾಯಿದ್ರೆ ಒಂಥರ ಬೆಂಗಳೂರು ಸೈಡೆಲ್ಲ ಮಿಸ್ಸಿಂಗು.
ನೆಲ್ಲಿ ಮುಳೆ ಎತ್ತದ ಅಲ್ಲ, ಬೇನೆ ಬರ್ತದೆ.
ಸೊ ಚೆನ್ನಾಗಿರುತ್ತೆ ಒಂಥರ ಹಳ್ಳಿ ಕಡೆ ಆ ಮಳೆ ಹನಿಯುವಾಗ ಆ ಒಂದು ವೆದರು, ಆ ಒಂದು ನೇಚರು ಎಲ್ಲ ನೋಡೋಕ್ಕೆ ಒಂಥರ ಏನೋ ಒಂಥರ ಖುಷಿ. ಸೊ ಮೇಕೆ, ದನ, ಕುರಿ, ಸೊ ಇದೆಲ್ಲ ನೋಡ್ತಾಯಿದ್ರೆ ಏನೋ ಒಂಥರ ಖುಷಿ ಆಗುತ್ತೆ.
ನೋಡಕ್ಕೆ ಅದ್ ಹಾಕ್ಬೋದು.
ಸೊ ತುಂಬಾ ಹಳ್ಳಿ ಜೀವನ ಒಂಥರ ಸೊ ಸುಂದರ ಅಂತ ಹೇಳ್ಬೋದು.
ಓ ಆಗತ್ತೆ ಬೇಜಾನ್. ಫ್ರೈ
ಸೊ ಓಕೆ ಫ್ರೆಂಡ್ಸ್, ಅಲ್ಲಿಂದ ಈ ಕಡೆ ಬಂದರೆ
ಹಂಗೆ ಈ ಕಾರ್ತಲ್ಲ.
ಆಮೇಲೆ ಇದಕ್ಕೆ ಹಾಕೋಣ.
ಸೊ ಹಾಗೆ ಈ ಕಡೆ ನನ್ನ ಹಸ್ಬೆಂಡ್ ಅವರ ತಂಗಿ ಕೋಳಿ ಸಾಂಬಾರನ್ನ ಮಾಡ್ತಿದ್ರು ಒಂದು ಕಡೆ ಚಿಕ್ಕದು ಗ್ಯಾಸಲ್ಲಿ.
ಅಲ್ಲ, ಮಡಿಕಣನ.
ಆ ಕಡೆ ದೊಡ್ಡ ಸ್ಟವಲ್ಲಿ ಮಟನ್ ಸಾರು ಮತ್ತು ಕಾಳನ್ನ ಎಲ್ಲ ಬೇಯಕ್ಕಿಟ್ಟಿದ್ವಿ. ಈ ಕಡೆ ಚಿಕ್ಕ ಸ್ಟವ್ ಒಂದಿತ್ತಲ್ಲ ಅಡುಗೆ ಮಾಡೋದು ಮಾಮೂಲಿ ಮನೇಲಿ, ಸೊ ಅದ್ರ ಮೇಲೆ ಕೋಳಿ ಸಾಂಬಾರನ್ನ ಮಾಡ್ತಾಯಿದ್ರು. ಯಾರ್ಯಾರು ಮಟನ್ ಸಾಂಬಾರು ತಿಂದಿರೋರು
ಸಾಕಲ್ವಾ?
ಹ್ಮ್
ಇರ್ತಾರಲ್ವ, ಅವರಿಗೆ ಅಂದ್ಬಿಟ್ಟು ಮೊಟ್ಟೆ ಕೋಳಿ ಸಾಂಬಾರನ್ನ ಮಾಡ್ತಾಯಿದ್ದಾರೆ.
ಸಾಕು ಸಾಕು.
ಸೊ ನನ್ನ ಹಸ್ಬೆಂಡ್ ಅವರ ತಂಗಿ. ಸೊ ನೋಡಿ ಫ್ರೆಂಡ್ಸ್, ಒಂದು ಅರ್ಧ ಮುಕ್ಕಾಲು ಭಾಗ ಮಟನ್ ಬೆಂದಿದೆ ಅನ್ನೋವಾಗ ನಾವು ಪೇಸ್ಟ್ ಮಾಡಿಟ್ಕೊಂಡಿರ್ತೀವಲ್ಲ ತೆಂಗಿನಕಾಯಿ, ಅದರೊಳಗೆ ತೆಂಗಿನ ತೆಂಗಿನಕಾಯಿಗೆ
ಕಾಯಿ ಜಾಸ್ತಿ ಹಾಕ್ಬಾರ್ದು, ಸ್ವೀಟ್ ಸ್ವೀಟ್ ತರ ಆಗ್ಬಿಡುತ್ತೆ.
ಹ್ಮ್ ಇದು
ಗಸಗಸೆ, ಕಡಲೆ, ಚಕ್ಕೆ, ಲವಂಗ ಎಲ್ಲ ಹಾಕ್ಬಿಟ್ಟು ರುಬ್ಬಿಟ್ಕೊಂಡಿರುವಂಥ
ಹ್ಮ್ ಹಾಕಮ್ಮ.
ಸಾಕಾ?
ತೆಂಗಿನಕಾಯಿನ ಹಾಕಿ ನಂತರ ಟೊಮೊಟೊ ಪೇಸ್ಟ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಮಟನ್ ಸಾರನ್ನ
ನೋಡು.
ಸಾಕು.
ಮತ್ತು ಬೇಯೋಕ್ಕೆ ಇಡೋದು.
ಇಟ್ಟಿಟ್ಟ.
ಹ್ಮ್.
ಫುಲ್ಲು ಬೇಯಬೇಕಲ್ಲ ಮಟನ್, ಸೊ ಆವಾಗ ಬೇಯೋಕ್ಕೆ ಇಡೋದು.
ಏನಪ್ಪಿ?
ಈ ಥರ ಬೇಗನೆ ಹಾಕ್ಬಿಟ್ರೆ ಕಾಯಿನ ಹೇಳಿದಂಗೆ ಬೇಗ ತಳ ಹತ್ಬಿಡುತ್ತೆ ಅಥವಾ ಸಾಂಬಾರೆಲ್ಲ ಗಟ್ಟಿಯಾಗೋಗುತ್ತೆ, ಈ ಥರ ಆಗುತ್ತೆ. ಸೊ ಹಾಗಾಗಿ ಲೇಟಾಗಿ ಕಾಯಿನ ಹಾಕಬೇಕು. ಟೊಮೊಟೊನೂ ಅಷ್ಟೇ ಹುಳಿಗೆ ಬೇಗ ಬೇಯಲ್ಲ ಮಟನು, ಹಾಗಾಗಿ ಲೇಟಾಗಿ ಹಾಕಬೇಕು. ಸೊ ನಾನು ಅಷ್ಟೇ ಟಿಫನ್ ಮಾಡಿ ಮುಗಿಸಿ ಬಂದೆ. ನಂತರ ಚಿನ್ಮಯಿಗೆ ಅಲ್ಲಿ ಸ್ವಲ್ಪ ಸ್ವಲ್ಪ ಮಾಡಿದ್ದ, ಅವ್ರ ಅಪ್ಪನ ಹತ್ರ ಕುತ್ಕೊಂಡು ನಾನೊಂದು ಸ್ವಲ್ಪ ಮಾಡ್ಸೋಣ ಬಿರಿಯಾನಿನೇ ಅಂದ್ಬಿಟ್ಟು. ಸೊ ವೆದರ್ಗೆ ಮೊಸರು ಹಾಕೋಣದು ಬೇಡ, ಮಳೆ ಬರ್ತಿತ್ತಲ್ಲ ಬೇಡ ಅಂದ್ಬಿಟ್ಟು ಬರೀ ಬಿರಿಯಾನಿನೇ ತಿನ್ಸೋಣ ಹಾಗೆ ಆಡಿಸ್ಕೊಂಡು ಅಂದ್ಬಿಟ್ಟು ಬಿರಿಯಾನಿ ತಿನ್ನಿಸ್ತಾ ಇದ್ದೀನಿ. ಸ್ವಲ್ಪ ತಿಂದ ಅಷ್ಟೇ, ಅಷ್ಟಾಗಿ ತಿನ್ನಲಿಲ್ಲ ಅವನಿಗೆ. ಇನ್ನು ಅವನು ಅಷ್ಟಾಗಿ ಚಿಕನು ಅದೆಲ್ಲ ಏನು ಅಷ್ಟಾಗಿ ಇಷ್ಟಪಡಲ್ಲ. ಸ್ವಲ್ಪ ಅನ್ನ ತಿನ್ನಿಸ್ತೀನಿ, ಹಾಗೆ ಒಂದೊಂದು ಚೂರು ಈ ಥರದ್ದೆಲ್ಲ ಬರ್ತಲ್ಲ ಅದೊಂದು ಚೂರು ತಿನ್ನಿಸ್ತೀನಿ ಅಷ್ಟೇ. ಸೊ ಅವನಿಗೂ ಊಟ ಎಲ್ಲ ಮುಗಿಸಿ ನಂತರ ಮಟನ್ ಸಾರು ಇನ್ನೇನು ಆಲ್ಮೋಸ್ಟ್ ರೆಡಿ ಆಗ್ತಿದ್ದು, ತೋರಿಸ್ತೀನಿ ಯಾವ ರೀತಿ ಆಗಿದೆ ಲಾಸ್ಟಿಗೆ ಅಂತ. ಸೊ ಈ ಕಡೆ ಇದನ್ನು ಮಾಡ್ತಾಯಿದ್ವಿ, ಏನು urgari ಅಂತೀವಲ್ಲ, ಚಿಕನ್ದು urgari, ಸೊ ಅದನ್ನು ಮಾಡ್ತಾಯಿದ್ವಿ. ಸೊ ಇವರು ನನ್ನ ಹಸ್ಬೆಂಡ್ ಅವರ ತಂಗಿ, ಅವಾಗೆ ತೋರಿಸಿದ್ನಲ್ಲ, ಸೊ ಹೇಳಿದ್ನಲ್ಲ ಅವರು ನನ್ನ ಹಸ್ಬೆಂಡ್ ಅವರ ತಂಗಿ. ಉರ್ಗರಿನ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ ಮಾಡೋಕ್ಕೆ. ಸೊ ಅದೇ ಎಲ್ಲದಕ್ಕೂ ಅಷ್ಟೇ ಒಂದೇ ಸಲ ಪೇಸ್ಟ್ ಮಾಡಿಕ್ಕೊಳೋದು. ಈರುಳ್ಳಿ ಪೇಸ್ಟ್ ಒಂದು ಸಲ, ಬೆಳ್ಳುಳ್ಳಿ ಪೇಸ್ಟ್ ಒಂದು ಸಲ ಸಪ್ರೇಟು, ಶುಂಠಿ ಪೇಸ್ಟ್ ಒಂದು ಸಲ ಸಪ್ರೇಟು, ಟೊಮೆಟೊ ಹಾಗೆ ಕೊತ್ತಂಬರಿ ಸಪ್ರೇಟು ಪೇಸ್ಟು, ಪುದೀನ ಸಪ್ರೇಟ್, ಈ ಥರ ಪೇಸ್ಟ್ ಮಾಡಿಕೊಂಬಿಟ್ರೆ ಫ್ರೈಗೂ ಅದರಲ್ಲೇ ಪೇಸ್ಟ್ ಹಾಕ್ಕೊಂಡು ಮಾಡೋದು, ಉರ್ಗರಿಗೂ ಸಹ ಸ್ವಲ್ಪ ಸ್ವಲ್ಪ ಅದರಲ್ಲೇ ಪೇಸ್ಟ್ ಹಾಕ್ಕೊಂಡು ಈ ಥರ ಮಾಡೋದು. ನೋಡಿ ಎಷ್ಟು ಚೆನ್ನಾಗಿ ಒಂದೊಂದು ಚೂರು ಚೂರು ಪೇಸ್ಟ್ ಹಾಕಿದ್ವಿ. ನಂತರ ಪುದೀನನೂ ಕೊತ್ತಂಬರಿ ಸಾರಿ ದ ಇದು ಸಬ್ಸಿಗೆ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪನ್ನ ಸಣ್ಣಗೆ ಹಚ್ಚಾಕ್ಬಿಟ್ಟು ಎಣ್ಣೆಗೆ ಹಾಕ್ಬಿಟ್ಟು ನಂತರ ಸಬ್ಸಿಗೆ ಸೊಪ್ಪು ಹಾಕಲಿಲ್ಲ, ಫಸ್ಟು ಪುದೀನ ಇದು ಸಾರಿ ಮೆಂತ್ಯ ಸೊಪ್ಪನ್ನ ಸಣ್ಣಗೆ ಹಚ್ಬಿಟ್ಟು ಎಣ್ಣೆ ಒಳಗೆ ಹಾಕಬೇಕು, ಚೆನ್ನಾಗಾಗುತ್ತೆ ಹಾಕ್ರಿ ಅಂತ ಅಂದರು. ಸೊ ಹಾಗಾಗಿ ಮೆಂತ್ಯ ಸೊಪ್ಪನ್ನ ಸ್ವಲ್ಪ ಹಾಕ್ಬಿಟ್ಟು ಫ್ರೈ ಮಾಡಿ ನಂತರ ಹಚ್ಚಿಟ್ಕೊಂಡಿದ್ವಲ್ಲ ಚಿಕನ್ನ ಅದನ್ನು ಹಾಕ್ಬಿಟ್ಟು ಫ್ರೈ ಮಾಡೋಕ್ಕಿಟ್ವಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ, ಅಷ್ಟೇ ಚೆನ್ನಾಗಿತ್ತು ಊಟ ಮಾಡೋಕ್ಕಷ್ಟೇ ಮಟನ್ ಸಾರು. ವೆದರ್ ಬೇರೆ ಮಳೆ ಬರ್ತಿತ್ತ, ಬಿಸಿ ಬಿಸಿ ಸಾಂಬಾರು, ಬಿಸಿ ಬಿಸಿ mudde ತಿಂತಾಯಿದ್ರೆ ಆ ಟೇಸ್ಟ್ ಮಾತ್ರ ಚೆನ್ನಾಗಿತ್ತು. ಸೊ ಇಲ್ಲಿ ಬಂದು ಚಿಕನ್ ಎಲ್ಲ ಫುಲ್ ಬಾಯ್ಲ್ ಆದಮೇಲೆ ಆಮೇಲೆ ಪುದೀನ ಸಾರಿ ಸಬ್ಸಿಗೆ ಸೊಪ್ಪನ್ನ ಸಣ್ಣಗೆ ಹಚ್ಚಿಟ್ಕೊಂಡಿರೋದನ್ನ ಹಾಕ್ತಾಯಿದ್ದೀವಿ. ಉರ್ಗರಿಗೆ ಸಬ್ಸಿಗೆ ಸೊಪ್ಪು ಹಾಕಿದ್ರೇ ಅದು ಉರಿಗರಿ ಅನ್ಸ್ಕೊಳೋದು, ಇಲ್ಲಾಂದರೆ ಚೆನ್ನಾಗಿ ಅಷ್ಟಾಗಿ ಚೆನ್ನಾಗೇ ಇರೋಲ್ಲ ಅನಿಸುತ್ತೆ. ಸೊ ಸಬ್ಸಿಗೆ ಸೊಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ವಿ. ಸೊ ಇಲ್ಲಿ ಮಟನ್ ಸಾರನ್ನ ಒಂದು ಸೈಡಿಗೆ ತೆಗೆದಿಡ್ತಾ ಇದ್ದಾರೆ, ಏಕೆಂದರೆ ಇನ್ನೊಂದು ಸೈಡು ಫ್ರೈ ಒಂದು ಬಾಕಿ ಇದೆ ಮಾಡೋದು. ಸೊ ಫ್ರೈ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಸೈಡಲ್ಲಿ ಹಂಗೆ ಪಕ್ಕದಲ್ಲಿ ಫ್ರೈ ಮಾಡೋಣ ಅಂದ್ಬಿಟ್ಟು ಮಟನ್ ಸಾರನ್ನ ಇಳಿಸಿದ್ರು. ಸೊ ನೋಡಿ, ಚಿಕನ್ ಏನೇನು ಹಾಕಿದ್ರು, ಅದು ಬೈಲರ್ ಕೋಳಿ ಅಂತೀವಲ್ಲ ಅದ್ರದ್ದು ಚಿಕನ್ ಹಾಕಿರೋದು. ಸೊ ಮೊಟ್ಟೆ ಕೋಳಿದಾದರೆ ಅದನ್ನು ಸಪ್ರೇಟಾಗಿ ಕೂಗಿಸ್ಕೊಂಡು ಮಾಡಬೇಕು, ಹಾಗಾಗಿ ಬೈಲರ್ ಕೋಳಿದೆ ಅದು ಚಿಕ್ಬಿಟ್ಟು ಎಣ್ಣೆಲಿ ಬೇಯಿಸಿದ್ರೆ ಹಾಗೆ ಬೇಯ್ತದೆ ಅಂದ್ಬಿಟ್ಟು ನೋಡಿ ನೋಡ್ತಾಯಿದ್ದೀವಿ. ಆರಾಮಾಗಿ ಬೇಯುತ್ತೆ ಬೇಗ ಅಂದ್ಬಿಟ್ಟು ಮೊಟ್ಟೆ ಇದು ಬೈಲರ್ ಕೋಳಿಲೇ ಮಾಡ್ತಾಯಿರೋದು. ಅವರೂ ಮಟನ್ನಲ್ಲಿ ಬರುತ್ತಲ್ಲ ಬೋಟಿ, ಅದನ್ನು ತೊಗೊಂಡು ಬಂದು ಮಾಡೋಣ ಅಂತಿದ್ರು. ಬಟ್ ಈ ಮಳೆ ಬೇರೆ ಹನಿತಾ ಇತ್ತು ಸಣ್ಣಗೆ, ಅದನ್ನು ಮತ್ತೆ ಕ್ಲೀನ್ ಮಾಡಿಕೊಂಡು ಯಾರಪ್ಪ ಮಾಡೋದು ಅಂತ ಅದು ಅದೆಲ್ಲ ಅಂದ್ಬಿಟ್ಟು ಕ್ಲೀನ್ ಮಾಡೋದಲ್ಲ ಅಂದ್ಬಿಟ್ಟು. ಸೊ ಒಂದು ಒಬ್ರೊಬ್ರು ಚಿಕನ್ ಮಟನ್ ತಿನ್ನಲ್ವಲ್ಲ, ಸೊ ಅವರು ಕಾಳುಗೊಜ್ಜನ್ನ ಹಾಕ್ಕೊಳೋದೇ ಇಲ್ಲ, ಹಾಕ್ಸ್ಕೊಳೋದೇ ಇಲ್ಲ ಏನಾನ ಬೋಟಿ ಹಾಕಿ ಮಾಡಿದ್ರೆ. ಹಾಗೆ ಎಷ್ಟೊಂದು ಜನ ಬೋಟಿನೂ ತಿನ್ನಲ್ಲ, ಹಾಗಾಗಿ ಇಷ್ಟಪಡಲ್ಲ ಅಂದ್ಬಿಟ್ಟು ಸೊ ಕೋಳಿದೇ ಹಾಕ್ಬಿಟ್ಟು ಉರ್ಗರಿನ ಮಾಡಿದ್ರು. ನಮಗೂ ಅಷ್ಟೇ ಆಲ್ಮೋಸ್ಟ್ ನನಗೆ ಕೋಳಿದು ಹಾಕಿ ಮಾಡಿದ್ರೇ ನನಗೆ ಸಖತ್ ಇಷ್ಟ. ಬೋಟಿ ಗೊಜ್ಜು ಅಂದರೆ ಅದು ಸಪ್ರೇಟಾಗಿ ಗೊಜ್ಜು ಥರ ಮಾಡ್ಕೊಂಡು ತಿಂದರೆ ನನಗೆ ಅಷ್ಟು ಇಷ್ಟ. ಬಟ್ ಕಾಳು ಗೊಜ್ಜಿಗೆ ಹಾಕ್ಬಿಟ್ಟು ಬೋಟಿನ ಮಾಡೋದು ಅದು ನನಗೆ ಅಷ್ಟಾಗಿ ಇಷ್ಟ ಆಗೋಲ್ಲ. ಈ ಥರ ಚಿಕನ್ನ ಹಾಕ್ಬಿಟ್ಟು ಉರ್ಗರಿ ಮಾಡೋದೇ ತುಂಬಾ ಇಷ್ಟ, ಚೆನ್ನಾಗೂ ಇರುತ್ತೆ ತಿನ್ನೋಕ್ಕೆ. ಸೊ ಮಟನ್ ತಿನ್ಲಿದವರು ಸಹ ಹಾಕಿಸ್ಕೊಂಡು ತಿಂತಾರೆ. ಹಾಗಾಗಿ ಈ ಥರ ಚಿಕನ್ನೇ ಹಾಕ್ಬಿಟ್ಟು ಮಾಡಿದ್ರು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತ. ಸೊ ಫಸ್ಟು ಕಾಳೆಲ್ಲ ಅದು ಚಿಕನೆಲ್ಲ ಬೆಂದಮೇಲೆ ಅದಕ್ಕೇ ಖಾರ ಪುಡಿ, ಧನಿಯಾ ಪುಡಿ ಎಲ್ಲ ಹಾಕ್ಬಿಟ್ಟು, ಖಾರಕ್ಕೆ ಉಪ್ಪು ಎಲ್ಲ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಫ್ರೈ ಮಾಡಿ ನಂತರ ನಾವು ಬೇಯಿಸಿಟ್ಕೊಂಡಿರೋಂಥ ಹೆಸ್ರು ಕಾಳು ಮತ್ತು ಆಲೂಗೆಡ್ಡೆ ಹಾಕಿದ್ರು. ಬಾಳೆಕಾಯಿನೂ ಹಾಕ್ಬೋದು, ಬಟ್ ಬಾಳೆಕಾಯಿ ಏನು ಬೇಡ ಅಂದ್ಬಿಟ್ಟು ಹೆಸ್ರು ಕಾಳು ಆಲೂಗೆಡ್ಡೆನ ಹಾಕ್ಬಿಟ್ಟು ಆಮೇಲೆ ತೆಂಗಿನಕಾಯಿ ತುರಿ, ರುಬ್ಬಿರೋಂಥ ಕಾಯಿದು ಇತ್ತು, ಸೊ ಅದು ಒಂದು ಸ್ವಲ್ಪ ಹಾಕ್ಬಿಟ್ಟು ನಂತರ ಲಾಸ್ಟಿಗೆ ಎಲ್ಲ ಮಿಕ್ಸ್ ಮಾಡಿದ್ಮೇಲೆ ಇನ್ನೊಂದು ಸ್ವಲ್ಪ ಕಾಯಿ ತುರಿ, ಹಾಗೆ ಕೊತ್ತಂಬರಿ ಸೊಪ್ಪು ಮತ್ತು ಗರಂ ಮಸಾಲ ಇದ್ದರೆ ಗರಂ ಮಸಾಲ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದ್ದು ಕಾಳುಗೊಜ್ಜನ್ನ. ಸೊ ಕಾಳುಗೊಜ್ಜು ರೆಡಿ ಆಯಿತು. ಕಾಳುಗೊಜ್ಜು ಅಂತೀವಿ ಒಂದೊಂದು ಸಲ, ಉರ್ಗರಿ ಅನ್ನೋದು ನಾವು ಜಾಸ್ತಿ, ಕಾಳುಗೊಜ್ಜು ಅನ್ನೋದು ಅದನ್ನೇ ಬೇರೆ ಥರ ಗೊಜ್ಜು ಥರ ಮಾಡೋದು, ಇದು ಡ್ರೈ ಥರ ಇರುತ್ತೆ ಉರ್ಗರಿ ಅನ್ನೋದು. ಸ್ವಲ್ಪ ಅಷ್ಟೇ ಏನು ಗೊಜ್ಜು ಥರ ಇರ್ತದೆ. ಹಾಗಾಗಿ ಇದನ್ನು ಜಾಸ್ತಿ ನಾವು chicken urgari ಅಂತಲೇ ಹೇಳೋದು. ಸೊ ಉರ್ಗರಿನೂ ರೆಡಿ ಆಯಿತು, ಈ ಕಡೆ ಚಿಕನ್ ಫ್ರೈನೂ ರೆಡಿ ಆಯಿತು. ಚಿಕನ್ ನಾನು ಎಲ್ಲನೂ ರೆಸಿಪಿ ತೋರ್ಸೋಕ್ಕಾಗಲ್ಲ, ಸೊ ತುಂಬ ಲೆಂತಿಯಾಗಿ ಹೋಗುತ್ತೆ, ಇದೇ ತುಂಬ ಲೆಂತಿ ಆಯಿತು ವಿಡಿಯೋ. ಸೊ ಹಾಗಾಗಿ ಫ್ರೈದು ನಾನು ಸ್ಕಿಪ್ ಮಾಡಿಬಿಟ್ಟಿದ್ದೀನಿ. ಸೊ ಫ್ರೀ ಸ್ಕಿಪ್ ಮಾಡಿದ್ದೀನಿ. ಅದರಲ್ಲೇ ಸೇಮ್ ಮಸಾಲೆ ನಾವು ರುಬ್ಬಿಟ್ಕೊಂಡಿದ್ವಲ್ಲ, ಅದರಲ್ಲಿ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಪೇಸ್ಟೆಲ್ಲ ಹಾಕ್ಬಿಟ್ಟು ಕೊತ್ತಂಬರಿ ಪುದೀನ ಪೇಸ್ಟೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ನಂತರ ಚಿಕನ್ನ ಹಾಕ್ಬಿಟ್ಟು ಅದನ್ನು ಫ್ರೈ ಮಾಡಿ ಅರಿಶಿನ ಪುಡಿ, ಉಪ್ಪು ಎಲ್ಲ ಹಾಕಿ ಲಾಸ್ಟಿಗೆ ಅದಕ್ಕೇನಾದರೂ ಇದು ಹಸಿರು ಮೆಣಸಿನ್ಕಾಯಿ ಪೇಸ್ಟ್ ಹಾಕ್ಬಿಟ್ಟು ಫ್ರೈ ಮಾಡೋದು. ಸೊ ಸ್ವಲ್ಪ ಫ್ರೈ ಹಸಿರು ಮೆಣಸಿನ್ಕಾಯಿ ಪೇಸ್ಟ್ ಇತ್ತು ಬಿರಿಯಾನಿಗೆ ಅಂತ ರುಬ್ಬಿಟ್ಕೊಂಡಿದ್ವಲ್ಲ ಅದು, ಅದರಲ್ಲೇ ಒಂಚೂರು ಹಾಕಿದ್ವಿ. ಯಾಕಂದರೆ ಎಲ್ಲನೂ ಹಸಿರು ಮೆಣಸಿನ್ಕಾಯಿ ಆದರೆ ಬೇಡ ಅಂದ್ಬಿಟ್ಟು ಅದಕ್ಕೆ ಖಾರ ಪುಡಿನೇ ಸ್ವಲ್ಪ ಹಾಕ್ಬಿಟ್ಟು ಫ್ರೈ ಮಾಡಿದ್ದು. ಚೆನ್ನಾಗಿ ಬಂದಿತ್ತು ಫ್ರೈಯೂ ಸಹ. ಸೊ ಅಲ್ಲಿಂದ ಬಂದರೆ ಫ್ರೈಗೆಲ್ಲ ಇಟ್ಟು ಈ ಕಡೆ ಉರ್ಗರಿನೂ ಆಯಿತು, ಫ್ರೈಯೂ ಆಯಿತು. ಸೊ ಈ ಕಡೆ ಬಂದರೆ ಊಟ ಮಟನ್ ಊಟ ಮಾಡಲಿದ್ದವರು ಇರ್ತಾರಲ್ವ, ಸೊ ಅವ್ರಿಗೋಸ್ಕರ ಒಬ್ಬಟ್ಟನ್ನ ಮಾಡ್ತಾಯಿದ್ದಾರೆ. ಬಿಸಿ ಬಿಸಿ ಒಬ್ಬಟ್ಟು ಮಾಡಿ ಸಾಂಬಾರು, ಅನ್ನ, ಹೆಸರು ಬೇಳೆ, ಈ ಥರ ಕೋಸಂಬರಿ ಈ ಥರ ಎಲ್ಲ ಮಾಡಿದರು. ಸೊ ಒಬ್ಬಟ್ಟನ್ನ ಸುಡ್ತಾಯಿದ್ರು. ಸೊ ಅಲ್ಲಿಂದ ಬಂದು ಹಾಗೆ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಅಲ್ಲಿ ಕಡೆ ಮಳೆ ಸಹ ಜಿನಿತಾ ಇತ್ತು. ಇನ್ನೂ ಅದು ಮಳೆ ಸ್ಟಾಪೇ ಆಗಿರಲಿಲ್ಲ, ಬೆಳಗಿಂದ ಸ್ಟಾರ್ಟ್ ಆಗಿತ್ತು. ಸೊ ಒಂದು ಸ್ವಲ್ಪ ಸಣ್ಣಗೆ ಹಂಗೆ ಬರ್ತಾಯಿತ್ತು. ಸೊ ಅಡುಗೆ ಎಲ್ಲ ಆಲ್ಮೋಸ್ಟ್ ಫಿನಿಶ್ ಆಯಿತು ಎಲ್ಲನೂ ಸಹ. ಸೊ ಸೌತೆಕಾಯಿ ಮತ್ತು ಅದೆಲ್ಲ ಹಚ್ಕೊತಾ ಇದ್ದಾರೆ, ಎಲ್ಲನೂ ಸಹ ಸೌತೆಕಾಯಿ, ಈರುಳ್ಳಿ ಎಲ್ಲನೂ ಹಚ್ತಾ ಇದ್ದಾರೆ. ಸೊ ಅಲ್ಲಿಂದ ಬಂದರೆ mudde ಲಾಸ್ಟಿಗೆ ಮುದ್ದೆನ ಮಾಡ್ತಾಯಿದ್ದಾರೆ. ಮುದ್ದೆದೇನಪ್ಪ ಒಂದು ಟಿಪ್ಸ್ ಅಂದರೆ, ನಾನು ಇಲ್ಲೇ ನೋಡಿದ್ದು ಎಷ್ಟು ಚೆನ್ನಾಗಿ ಮಾಡಿದ್ರು ಅಂದರೆ ಮುದ್ದೆನ. ಸೊ ರೈಸು ರೆಡಿಯಾಗಿದೆ, ಮುದ್ದೆನೂ ಅಷ್ಟೇ ಎಷ್ಟು ಚೆನ್ನಾಗಿ ಮಾಡಿದ್ರು ಅಂದರೆ, ಒಂದು ಟಿಪ್ಸ್ ಹೇಳ್ಬಿಡ್ತೀನಿ ನೋಡಿ, ನನಗೂ ಇಲ್ಲೇ ಗೊತ್ತಾಗಿದ್ದು. ಸೊ ಆ mudde ಜಾಸ್ತಿ ಮಾಡಿದಾಗ ಪ್ಲೇಟಿಗೆ ಅಂಟ್ಕೊಳುತ್ತಲ್ವ, ಸೊ ಆ ಥರ ಅಂಟಬಾರ್ದು ಅಂದ್ಬಿಟ್ಟು ಒಂದು ವೇಲ್ನ ಹಾಕ್ಬಿಟ್ಟು ಅದ್ರ ಮೇಲೆ ಮುದ್ದೆ ಕಟ್ಟಿದ್ರು. ಒಂದು ಚೂರು ಅಂಟ್ಲಿದಂಗೆ ಎಷ್ಟು ನೈಸಾಗಿ mudde ಬಂತು ಅಂದರೆ ಒಂಥರ ತಿನ್ನೋಕ್ಕೆ ತಿನ್ನ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ನೈಸಾಗಿ ಸಾಫ್ಟಾಗಿ ಚೆನ್ನಾಗಿ ಬಂದಿತ್ತು mudde. ಸೊ ಫಸ್ಟ್ ನೋಡಿ ಈ ಥರ ಪ್ಲೇಟ್ ಮೇಲೆ ಹಾಕ್ಕೊಂಡ್ರು ಮುದ್ದೆನ, ಬಟ್ ಎಲ್ಲ mudde ಎಲ್ಲ ಅಂಟ್ತಾ ಇತ್ತು. ಆಮೇಲೆ ಈ ಥರ ಒಂದು ದೊಂಗಳೆ ಪಟ್ಟೆ, ದೊಂಗಳೆ ಪಟ್ಟೆನ ಅಡಿಕೆ ಬಟ್ಟೆ ಏನಂತಾರೆ ಅದಕ್ಕೆ ಹಾಕ್ಕೊಂಡು ನೋಡಿದ್ರು, ಅದರಲ್ಲೂ ಬರುತ್ತೆ ನೈಸಾಗಿ ಅಂತ. ಸೊ ಬರಲಿಲ್ಲ. ಆಮೇಲೆ ನನ್ನ ಹಸ್ಬೆಂಡ್ ಅವ್ರ ತಂಗಿ ಇಲ್ಲಿದ್ದಾರಲ್ಲ, ಅವರ ಅತ್ತೆ ಇವರು ಈ ಸೈಡೆ ಮಾಡ್ತಾಯಿದ್ರಲ್ಲ ಅವರು, ಸೊ ಅವರು ಹೇಳಿದ್ರು ಒಂದು ವೇಲ್ ಕೊಡು ಮಾಡ್ತೀನಿ ಅಂದ್ಬಿಟ್ಟು. ಅವರೇ ಹೇಳಿದ್ದು ವೇಲ್ ತೊಗೊಂಡು ಹಾಕ್ಕೊಂಡು ಆಮೇಲೆ ಮಾಡಿದ್ರು. ನೋಡಿ ನೋಡಿ ತೋರಿಸ್ತೀನಿ ನಿಮಗೆ ಎಷ್ಟು ಚೆನ್ನಾಗಿ mudde ಒಂಚೂರು ಅಂಟಲಿಲ್ಲ, ಪ್ಲೇಟ್ಗೆ ಆಗಿರ್ಬೋದು, ಹಾಗೆ ಆ ಒಂದು ವೇಲ್ಗೂ ಅಷ್ಟೇ ಒಂಚೂರು ಏನೂ ಅಂಟಲಿಲ್ಲ. ಸೊ ನಾನು ಎಷ್ಟೋ ಕಡೆ ನೋಡಿರಲಿಲ್ಲ ಈ ಥರ. ಬಟ್ ಭಟ್ರು ಕೇಳೋರು ಒಂದು ಏನಾನ ಬಟ್ಟೆ ಕೊಡಿ, ಪಂಚೆ ಬಟ್ಟೆ ಈ ಥರ ಏನಾನ ಕೇಳೋರು ಅಡುಗೆ ಮಾಡೋವಾಗ. ಸೊ mudde ಮಾಡೋಕ್ಕೇ ನನಗೆ ಈ ಥರ ಈ ಥರ ನಾ ಈ ಥರ ರೌಂಡಾಗಿ ಮಾಡ್ತಾರಲ್ಲ mudde ಕಟ್ತಾರಲ್ಲ, ಸೊ ಇದಕ್ಕೆ ಅಂದ್ಕೊಂಡಿರಲಿಲ್ಲ, ಇವಾಗೇ ಗೊತ್ತಾಗಿದ್ದು.
ಪ್ಲೇಟ್ ಮೇಲೆ ನೋಡಿ ಒಂಚೂರು ಇದ್ರ ಮೇಲೆ ವೇಲ್ ಮೇಲೆ ಆಗಲಿ ಏನೂ ಆಗಲಿ ಅಂಟಿಲ್ಲ. ಹಾಗೆ ಎಷ್ಟು ಚೆನ್ನಾಗಿ ನೈಸಾಗಿ ಒಂಚೂರು ಎಲ್ಲೂ ಒಡೆದಂಗೆ ಚೆನ್ನಾಗಿ ಬಂದಿದೆ mudde. ಸೊ ಮುದ್ದೆನೂ ಎಲ್ಲ ರೆಡಿ ಆಯಿತು. ಒಂದು ಬಾಕ್ಸ್ಗೆ ಹಾಕಿ ಇಟ್ಟರೆ ಇದೇ ಥರ ಬಿಸಿಯಾಗಿರುತ್ತೆ ಅಂತ ಬಾಕ್ಸ್ಗೆ ಹಾಕಿ ಇಟ್ಟಿತಾ ಇದ್ದಾರೆ. ಸೊ ಎಲ್ಲರೂ ನಗ್ತಾಯಿದ್ರು ವೀಡಿಯೋ ಮಾಡ್ತಾಯಿದ್ದಕ್ಕೆ. ಸೊ ಈ ಕಡೆ ಈರುಳ್ಳಿ ಹಾಗೆ ಸೌತೆಕಾಯಿ ಎಲ್ಲ ಹಚ್ಕೊತಾ ಇದ್ದಾರೆ. ಸೊ ಆಲ್ಮೋಸ್ಟ್ ಟೈಮ್ ಆಗ್ತಾ ಬಂತು, ಇನ್ನೇನು ಊಟದ ಟೈಮು, ಹಾಗಾಗಿ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಯಾವ ರೀತಿ ಅಡುಗೆ ಮಾಡಿದ್ವಿ, ಯಾವ ರೀತಿ ಇತ್ತು ಅಂದ್ಬಿಟ್ಟು. ಸೊ ಇಷ್ಟು ಅಲ್ಲಿನ ಒಂದು ಜಾತ್ರೆಗೆ ಅಡುಗೆ ಮಾಡಿದ್ದು. ಸೊ ಲಾಸ್ಟಿಗೆ ಅಡುಗೆ ಎಲ್ಲ ಮುಗಿಸಿದ್ಮೇಲೆ ಊಟಕ್ಕೆ ಕೂತ್ಕೊಂಡ್ವಿ, ಮಧ್ಯಾಹ್ನ ಊಟಕ್ಕೆ. ಸೊ ಟೈಮ್ ಬೇರೆ ಆಗೋಗಿತ್ತು ನಮಗೆ. ನಾವು ಹೋಗಿದ್ದು ತರ್ಸ್ಡೇ ತರ್ಸ್ಡೇ ಸನ್ ನೈಟ್ ಹೋಗಿದ್ದು. ಸೊ ಇದು ಫ್ರೈಡೇ ಮಟನ್ ಊಟ ಇದ್ದಿದ್ದು. ಸೊ ಫ್ರೈಡೇ ಮಧ್ಯಾಹ್ನಕ್ಕೆ ಊಟ ಎಲ್ಲ ಮುಗಿಸಿ ನಾಲ್ಕು ಗಂಟೆನೋ ಮೂರು ಮುಕ್ಕಾಲ್ದ ಒಂದು ಟ್ರೈನ್ ಇತ್ತು. ಸೊ ಅದಕ್ಕೆ ವಾಪಸ್ ಬರೋಣ ಅಂದ್ಕೊಂಡಿದ್ವಿ. ಬಟ್ ಏನಂದರೆ ತುಮಕೂರಿಂದ ಇದ್ದಿದ್ದು, ಸೊ ಗುಬ್ಬಿಯಿಂದ ಇರಲಿಲ್ಲ. ತುಮಕೂರು ಬಸ್ಸಿಗೆ ಬಂದ್ಬಿಟ್ಟು ಬರೋಣ ಅಂದ್ಕೊಂಡಿದ್ವಿ, ಬಟ್ ಆಗಲಿಲ್ಲ. ಸೀದಾನೇ ಬೆಂಗಳೂರಿಗೇ ಬಸ್ಸಲ್ಲೇ ಬಂದ್ಬಿಡೋಣ ಅಂದ್ಬಿಟ್ಟು ಗುಬ್ಬಿಗೆ ಹತ್ರ ಬಿಡಿಸ್ಕೊಂಡು ಗುಬ್ಬಿವರೆಗೂ ಬಿಟ್ಟರು. ಗುಬ್ಬಿ ಬಸ್ ಸ್ಟಾಪ್ವರೆಗೂ ಇವ್ರ ಮನೆಗೂ ಒಂದು ಮೂರು ನಾಲ್ಕು ಕಿಲೋಮೀಟ್ರ್ ಇರ್ಬೋದು. ಸೊ ಈ ಥರ ಒಂದು ಟಾಟಾ ಏಸಿ ಇತ್ತು. ಯಾರದು ನನ್ನ ಹಸ್ಬೆಂಡ್ ತಂಗಿ ಇಲ್ವ, ಅವ್ರ ಮೈದ ಅವರು ಟಾಟಾ ಏಸಿಲಿ ಬಂದಿದ್ದರು. ಸೊ ಅದೇ ಗಾಡೀಲಿ ನಮ್ಮನ್ನು ಸಹ ಬಿಡ್ತಾಯಿದ್ದಾರೆ. ನಾವು ಮತ್ತು ನನ್ನ ಹಸ್ಬೆಂಡ್ ಅವರ ಅಣ್ಣ, ದೊಡ್ಡಮ್ಮನ ಮಗ, ಸೊ ಆಮೇಲೆ ಅವ್ರ ಸೊಸೆ, ಇಷ್ಟು ಜನನೂ ಹೋಗ್ತಾಯಿದ್ದೀವಿ. ಸೀದಾ ಬೆಂಗಳೂರಿಗೆ ಹೋಗಬೇಕು, ಹಾಗಾಗಿ ಹೋಗ್ತಾಯಿದ್ದೀವಿ. ಟ್ರೈ ಗುಬ್ಬಿ ಬಸ್ ಸ್ಟಾಪ್ ಹತ್ರ ಬಿಡ್ತೀನಿ ಅಂದ್ಬಿಟ್ಟು ಬಿಡ್ತಾಯಿದ್ದಾರೆ. ಸೊ ಚೆನ್ನಾಗಿತ್ತು ಈ ಥರ ಒಂದು ಗಾಡೀಲಿ ಬರೋವಾಗ ಎಷ್ಟು ಚೆನ್ನಾಗಿತ್ತು. ಸೊ ಇವರೇ ನಮ್ಮ ಹಸ್ಬೆಂಡ್ ಅವರ ದೊಡ್ಡಮ್ಮನ ಮಗ, ಸೊಸೆ. ಸೊ ಅವರು ಮತ್ತು ನಾವು ಇವರು ಇಷ್ಟು ವಾಪಸ್ ಬಂದಿದ್ದು ಬೆಂಗಳೂರಿಗೆ. ಸೊ ಗುಬ್ಬಿಗೆ ಬಸ್ ಸ್ಟಾಪಿಗೆ ಬಿಟ್ಟರು. ಅಲ್ಲಿಂದ ಬಸ್ಸಲ್ಲಿ ಸೀದಾ ಬೆಂಗಳೂರಿಗೆ ಬಂದ್ವಿ. ಟ್ರೈನಲ್ಲಿ ಆಗಲ್ಲ ಅಂದ್ಬಿಟ್ಟು ಬಸ್ಸಾಗೆ ಬಂದ್ಬಿಟ್ವಿ ಸೀದಾ ಬೆಂಗಳೂರಿಗೆ. ನಾವು ಎಂಟನೇ ಮೈಲಿಗೆ ಬಂದು ಇಳ್ಕೊಂಡು ಅಲ್ಲಿಂದ ಬಸ್ ಕತ್ಕೊಬೇಕಾಯ್ತು. ಸೊ ರೈಲ್ವೆ ಸ್ಟೇಷನ್ ಹತ್ರ ಗಾಡಿ ಹಾಕಿದ್ವಿ. ಬಟ್ ಏನಂದರೆ ಮಳೆ ಬಂದ್ಬಿಡುತ್ತೆ, ನಾನು ಸೀದಾ ಮನೆ ಹತ್ರ ಹೋಗ್ತೀನಿ ಬಸ್ಸಲ್ಲೇ, ನೀವು ಇಳ್ಕೊಂಡು ರೈಲ್ವೆ ಸ್ಟೇಷನ್ ಹತ್ರ ಹೋಗಿ ಗಾಡಿ ತೊಗೊಂಬನ್ನಿ ಅಂತ ಹೇಳ್ಬಿಟ್ಟು ನಾನು ಸೀದಾ ಬಸ್ಸಿಗೆ ಬಂದುಬಿಟ್ಟೆ. ಸೊ ಇದೇನಂದರೆ K S R T C bus ಕತ್ಕೊಂಡಾಗ ಒಂದು ಅಜ್ಜಿ ಚಿನ್ಮಯನ ನೋಡಿ ಅವರು ದೇವಸ್ಥಾನಕ್ಕೇನೋ ಹೋಗಿದ್ರೇನೋ, ಸೊ ಅವನ್ನ ನೋಡಿಬಿಟ್ಟು ಬಾಳೆಹಣ್ಣು ಕೊಡ್ತಾಯಿದ್ರು. ಈಸ್ಕೊಂಡು ತಿದ್ದ ಅವನು. ಮಳೆ ನೋಡ್ತಾ ಇರ್ಬೋದು ಎಷ್ಟು ಜೋರಾಗಿ ಬರ್ತಿದೆ ಅಂದ್ಬಿಟ್ಟು. ಸೊ ಅವನು ಎಲ್ಲನೋ ಹೋಗಿತ್ತು ಅಷ್ಟು ಯಾರನ್ನ ಬೇಗ ಅವನ್ನ ನೋಡಿ ಏನಾನ ಕೊಡೋದು ಈ ಥರ ಮಾಡ್ತಾರೆ ಮಕ್ಕಳು ಅಂತ ಅಂತನೋ ಏನೋ ಚೆನ್ನಾಗಿ ಪಾಪ ಏನಾನ ಒಂದು ಮಕ್ಕಳು ನೋಡ್ತಾ ಇರ್ತಾರಲ್ಲ ಏನಾನ ತಿನ್ನೋವಾಗ, ಸೊ ಆವಾಗ ಕೊಡೋದು ಈ ಥರ.
ಓಕೆ ಫ್ರೆಂಡ್ಸ್, ನಾನು ಎಂಟನೇ ಮೈಲಿಗೆ ಬಂದು ಇಳ್ದು ನಂತರ ನಾನು B M T C bus ಹತ್ಕೊಂಡು ಮತ್ತು ನಮ್ಮ ಸ್ಟಾಪ್ ಮನೆ ಏನಿದೆ ಅಲ್ಲಿಗೆ ಹೋಗ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ ಹಂಗೆ ಗಾಡಿ ತೊಗೊಂಬರ್ತಾರೆ, ಅಲ್ಲಿ ಬಸ್ ಸ್ಟಾಪಿಂದ ಮನೆಗೆ ಹೋಗ್ತೀವಿ. ಸೊ ಈ ಥರ ಇತ್ತು. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ತುಂಬಾ ಲೆಂದಿ ಆಯಿತು ಅಂದ್ಕೊತೀನಿ. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಇನ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye, thank you for watching.